ಪಿಡಿಒ ಉಮೇಶ್ ಜಾಬಾ ಅಮಾನತು ರದ್ದುಗೊಳಿಸಿ ಇಲ್ಲ ನಿಷ್ಪಕ್ಷಪಾತವಾಗಿ ಇನ್ನೊಮ್ಮೆ ಮರು ತನಿಖೆ ಮಾಡಿ ಎಂದು ಆಗ್ರಹಿಸಿ ಮರ್ಕಲ್ ಬೆನಕನಹಳ್ಳಿ ಗ್ರಾಮಸ್ಥರು, ವಿವಿಧ ಕನ್ನಡ ಪರ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆಯ ಮುಖಂಡರು ಜಿಲ್ಲಾ ಪಂಚಾಯತ್ ಕಚೇರಿಗೆ ತೆರಳಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಜಿಲ್ಲೆಯಾದ್ಯಂತ ಎಲ್ಲಾ ಪಿಡಿಒಗಳು ಲೂಟಿ ಮಾಡ್ತಾ ಇದ್ದಾರೆ. ಇವರನ್ನ ಬಿಟ್ಟು ಇವತ್ತು ನಿಷ್ಠಾವಂತ ಪಿಡಿಒ ಉಮೇಶ್ ಜಾಬಾ ಅವರನ್ನ ಉದ್ದೇಶಪೂರ್ವಕವಾಗಿಯೇ ಅಮಾನತು ಮಾಡಲಾಗ್ತಾ ಇದೆ ಎಂದು ದೂರಿದರು. ಉಮೇಶ್ ಜಾಬಾ ಅವರ ವಿರುದ್ಧ 6 ತಿಂಗಳ ಹಿಂದೆಯೇ ಅವರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯ ಸಹಿಸದ ಕೆಲವರು ಕಂಪ್ಲೇಂಟ್ ನೀಡಿದ್ರು. 6 ತಿಂಗಳ ಹಿಂದೆ ಆಗದ ತನಿಖೆ ಕ್ರಮ ನಾವು ಮರ್ಕಲ್ ಹಾಗೂ ಬೆನಕನಹಳ್ಳಿ ಗ್ರಾಮಸ್ಥರು ಮರ್ಕಲ್ ಗ್ರಾಮ ಪಂಚಾಯತ್ಗೆ ಗಾಂಧಿ ಪುರಸ್ಕಾರಕ್ಕಾಗಿ ಧರಣಿ ಕುಳಿತ ಬಳಿಕವೇ ಉಮೇಶ್ ಜಾಬಾ ಅವರೇ ಆ ಧರಣಿ ಮಾಡಿಸಿದ್ದಾರೆಂದು ವಿನಾಕಾರಣ ವೈಷಮ್ಯದಿಂದ ಅವರನ್ನ ಅಮಾನತು ಮಾಡಲಾಗಿದೆ. ಇದನ್ನ ಬೆನಕನಹಳ್ಳಿ ಹಾಗೂ ಮರ್ಕಲ್ ಗ್ರಾಮಸ್ಥರು, ವಿವಿಧ ಕನ್ನಡ ಪರ ಸಂಘಟನೆ ಹಾಗೂ ದಲಿತ ಮುಖಂಡರು ನಾವುಗಳು ಸಹಿಸುವುದಿಲ್ಲ ಎಂದು ಸಾರಿ ಸಾರಿ ಹೇಳಿದರು. ಇನ್ನು ಲೇಔಟ್ ವಿಚಾರಕ್ಕೆ ಸಂಬಂಧಿಸಿದಂತೆ ಉಮೇಶ್ ಜಾಬಾ ಅವರು 15 ದಿವಸದ ಮೇಲೆ ರಜೆಯಲ್ಲಿದ್ದಾಗ ಮೇಲೆ ಕೆಳಗೆ ಹೇರಾಪೇರಿ ಆಗಿರಬಹುದು. ಹಾಗಾಗಿ ಪಿಡಿಒ ಉಮೇಶ್ ಜಾಬಾ ಅವರ ಅಮಾನತು ರದ್ದು ಮಾಡಬೇಕು, ಇಲ್ಲವಾದಲ್ಲಿ ನಿಷ್ಪಕ್ಷವಾಗಿ ಮತ್ತೊಮ್ಮೆ ಮರು ತನಿಖೆ ಆಗಬೇಕು ಎಂದು ಆಗ್ರಹ ಮಾಡಿದರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಇಒ ಗಿರೀಶ್ ಬದೋಲೆ ಅವರು ಮಾತನಾಡಿ, ದೂರುದಾರರ ಅನ್ವಯ ತನಿಖೆ ಮಾಡಲಾಗಿದ್ದು, ಈ ಹಿನ್ನೆಲೆ ಮರ್ಕಲ್, ಗಾದಗಿ, ಯದಲಾಪುರ ಪಿಡಿಒಗಳನ್ನು ಅಮಾನತು ಮಾಡಲಾಗಿತ್ತು. ಇನ್ನು ಮರ್ಕಲ್ ಪಂಚಾಯತ್ನಲ್ಲಿ ಎನ್ಎ ಲೇಔಟ್ ಅಪ್ರೂವಲ್ ಇಲ್ಲದೆ ಖಾತಾ ತೆಗೆದಿರುವ ದೂರಿದ್ದು ತನಿಖೆಯಲ್ಲಿ ಸಾಬೀತಾಗಿದೆ. ಈಗ ಮರ್ಕಲ್ ಗ್ರಾಮಸ್ಥರು, ಕೆಲವು ಕನ್ನಡ ಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು ಮರ್ಕಲ್ ಪಂಚಾಯತ್ ಪಿಡಿಒ ಅಮಾನತು ರದ್ದು ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ಈ ರೀತಿ ಮನವಿ ಮೇರೆಗೆ, ಒತ್ತಡ ಮೇರೆಗೆ ಅಮಾನತು ರದ್ದು ಮಾಡ್ತಾ ಇದ್ರೆ ಎಲ್ಲಾ ಪಿಡಿಒಗಳ ಅಮಾನತು ರದ್ದು ಮಾಡಬೇಕಾಗ್ತದೆ. ಹಾಗಾಗಿ ಈ ಬಗ್ಗೆ ಮರು ತನಿಖೆ ಮಾಡ್ತೇವೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಈ ಕುರಿತಾಗಿ ಮರ್ಕಲ್ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ಖಲೀಲ್ ಮಿಯಾ ಹಾಗೂ ಕನ್ನಡ ಪರ ಸಂಘಟನೆಯ ಪ್ರಮುಖರಾಗಿರುವ ರಘು ಪ್ರಿಯ ಅವರು ಮಾತನಾಡಿದರು. ಈ ವೇಳೆ ಮರ್ಕಲ್, ಬೆನಕನಹಳ್ಳಿ ಗ್ರಾಮಸ್ಥರು ಹಾಗೂ ವಿವಿಧ ಕನ್ನಡ ಪರ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಮುಖಂಡರು ಉಪಸ್ಥಿತರಿದ್ದರು.
ಹಿಂದ್ ಬರ್ರಿ ಜರ, ಹಿಂದ್ ಬರ್ರಿ ಜರ, ಎಲ್ಲರೂ ವೈಡ್ ಆಗ್ರಿ.
ಅದು ಸಣ್ಣ ಮಾಡಿ ಟಾರ್ಗೆಟ್ ಮಾಡಿ.
ಕ್ಯಾಮ್ರಾಗಳು ಹಿಂದ್ ತಗೋರಪ್ಪ.
ಯಾವಾಗ ನೀವು ಅವಾಗ
ದೂರು ಕೊಟ್ಟಿದ್ರು, ತನಿಖೆ ಮಾಡಿದ್ದಾರೆ, ತನಿಖೆಯಲ್ಲಿ ಸಾಬೀತಾಗಿದೆ. ತನಿಖೆಯಲ್ಲಿ ಸಾಬೀತಾಗಿದೆ.
ಏನ್ ಸಾಬೀತಾಗಿಲ್ಲ ಸರ್? ಏನ್ ಸಾಬೀತಾಗಿಲ್ಲ? ಏನೊಂದು ಸುಳ್ಳದ. ನೀವು ಖಾಲಿ ಏನಾದ್ರು ಪಿಡಿಒನೇ ಮಾಡ್ಲಕ್ ಹಚ್ಚಿರೋದು ಹಣ ಅಂದ್ರೆ ಟಾರ್ಗೆಟ್ ಮಾಡಿ. ಅದು ಸರ್, ಒಂದ್ ವಾರದಾಗ ವಾಪಸ್ ತಗೊಂಡ್ಬಂದ್ರಿ.
ತನಿಖಾ ವರದಿ ಕೊಡ್ತೀವಿ. ಎನ್ಎ ಇಲ್ಲದೆ ಖಾತೆ ತೆಗೆದಿದ್ದಾರೆ, ವರದಿಯಲ್ಲಿ ಪ್ರೂವ್ ಆಗಿದೆ.
ಏನಾಗಿ? ಇಲ್ಲ, ಇಲ್ಲ ಸರ್, ಯಾವ್ದು ಆಗಿಲ್ಲ.
ಯಾವ ಪ್ರೂವ್ ಇದೆ ಕೊಡಿ ಸರ್. ಒಂದ್ ನಿಮಿಷ, ಬೀದರ್ ಜಿಲ್ಲೆದಂತ ಮರ್ಕಲ್ ಗ್ರಾಮದಲ್ಲಿ ಅಷ್ಟೇ ಎನ್ಎ ಆಗಲಂತ ಖಾತೆ ತೆಗೆದಾರ. ಇಡೀ ಜಿಲ್ಲೆದಂತ ತೆಗೆದಾರ. ಜಿಲ್ಲೆದಂತ ಅಧಿಕಾರಿಗಳು ತನಿಖೆ ಮಾಡಿ ನೀವು ಅವ್ರಿಗೂ ಸಸ್ಪೆಂಡ್ ಮಾಡಿ.
ಅವರಿಗೂ ಮಾಡಿ. ನಾನು ತನಿಖಾ ವರದಿಯಲ್ಲಿ ಸಾಬೀತಾಗಿದೆ. ದಂಡನೆ ವಾಪಸ್ ತೊಗೊಂಡ್ರೆ ನಾನು ಯಾರ ಮೇಲೂ ಕ್ರಮ ತಗೊಳಕ್ಕಾಗಲ್ಲ, ಮತ್ತೆ ಬೇರೆಯವ್ರ ಮೇಲೂ ಕ್ರಮ ತಗೊಳಕ್ಕಾಗಲ್ಲ.
ತನಿಖೆ ನಿಮಗೆ ಗಾಂಧಿ ಹೋರಾಟ ಹಿಡ್ಕೊಂಡೆ ತನಿಖೆ ಚಾಲೂ ಮಾಡಿರಿ ನೀವು.
ನಿಮ್ಗೆ ತನಿಖೆಯಲ್ಲಿ ಪ್ರಾಬ್ಲಮ್ ಇದ್ರೆ ಮತ್ತೊಮ್ಮೆ ತನಿಖೆ ಮಾಡಿಸ್ತೀವಿ.
ಅದಕ್ಕಿಂತ ಮೊದಲು ಎಲ್ಲಿ ತನಿಖೆ ಮಾಡಿರಿ? ಸರ್ ಗಾಂಧಿ
ಮರು ಎನ್ಕ್ವೈರಿ ಮಾಡಿಸ್ತೀವಿ.
ಸರ್, ಗಾಂಧಿ ಗ್ರಾಮ ಕುಂತಿನ ಕಡೆಯಿಂದ ನೀವು ತನಿಖೆ ಚುರುಗೊಳಿಸಿರಿ. ಅದಕ್ಕಿಂತ ಮೊದಲು 6 ತಿಂಗಳು 8 ತಿಂಗಳ ಕೆಳಗೆ ಅರ್ಜಿ ಕೊಟ್ಟಿರು. ಅವಾಗ ಯಾಕೆ ತನಿಖೆ ಮಾಡಿಲ್ಲ? ಮತ್ತೆ ಗಾಂಧಿ ಗ್ರಾಮ ಸತ್ಯಾಗ್ರಹ ಪಿಡಿಒ ಕೂಡ್ಸ್ಯಾರ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ನಾನು ಡೈಲಿ ಅಲ್ಲೇ ಇರ್ತೀವಿ, ನನ್ನ ಮನೆ ಅಲ್ಲೇ ಇದೆ. ಬೈ ಡೈಲಿ ರಾತ್ರಿ 8-9 ತನಕ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ತನಿಖೆ ಮಾಡ್ತಾರೆ. ಅವಾಗ ಯಾಕೆ ಮಾಡಿಲ್ಲ?
ಅಲ್ಲಿ ಲೇಔಟ್ ಇಲ್ಲದೆ, ಅಪ್ರೂವ್ ಇಲ್ಲದೆ ಖಾತೆ ತೆಗ್ದೇನೆ ಸಾಬೀತಾಗಿದೆ. ಅದು
ಏನಾಗಿದೆ ಸರ್?
ಏನೂ ಆಗಿಲ್ಲ ಸರ್. ನೀವು ಉದ್ದೇಶಪೂರ್ವಕವಾಗಿ ನಾನು ಧರಣ ಮಾಡಿದ ಮಾಡಿರಿ. ಅದಕ್ಕೆ ಏನಿಲ್ಲ, ಅದಕ್ಕೆ ನೀವು ವಾಪಸ್ ತಗೋಬೇಕು.
ನಾವು ತನಿಖೆ ಮಾಡ್ಬೇಕಾಗುತ್ತೆ.
ಒಂದು ವಾರದಾಗ ಇಲ್ಲ ಅಂದ್ರೆ
ಇನ್ನೊಂದ್ಸಲ ಸೂಕ್ತವಾದ ತನಿಖೆ ಮಾಡ್ರಿ.
ಯಾವ ಸರ್ಕಾರ?
ಬೀದರ್ ಜಿಲ್ಲೆದಾಗ ಯಾವ ಸರ್ಕಾರಗಳು ಅಪ್ರೂವಲ್ ತಗೊಂಡವ್ರಿ? ಯಾವ ಲೇಔಟ್ಗಳು?
ಎಲ್ಲಿಗೆ ಮಾಡಿದ್ರೆ ಹೇಳಿ, ಅಲ್ಲಿ ತನಿಖೆ
ಈಗ ಆಣದೂರ್ ತಕ್ಕೋರ್ ಕೊಳಗೆ ನಿಮ್ಮಲ್ಲಿ ಸತ್ಯಾಗ್ರಹ ಆಣದೂರ್ನಲ್ಲಿ ಅವ್ರು ರೆಡ್ಡಿ ಜನರು ವೈಸ್ ಪ್ರೆಸಿಡೆಂಟ್ ರೆಡ್ಡಿ ಸತ್ಯಾಗ್ರಹ ಕುಂತಿರು. ಇದು ಆಗ್ಯದ ಅಂತ ನಿಮ್ ಪ್ರೂಫ್ ಡಾಕ್ಯುಮೆಂಟ್ ಕೇಸ್ ಹಾಕಿ ಕೊಟ್ಟಿರು. ಆ ಅಧಿಕಾರಿಗೆ ನೀವು ಸಸ್ಪೆಂಡ್ ಮಾಡಿರೇನು? ಅವ್ರು ದಾಖಲೆ ಸಾಥ್ ಕೊಟ್ಟಿರು ನಿಮಗೆ ಇವತ್ತಿಗೆ ಒಂದು 5-6 ತಿಂಗಳು ಕೆಳಗೆ. ಅವಾಗಿಂದ ಸಸ್ಪೆಂಡ್ ಮಾಡಿರೇನು? ಅರೆ ಸರ್, ಅವಾಗ ತನಿಖೆ ಅವಾಗ ಮಾಡ್ತಾರೆ ಸರ್. ಅವ್ರಿಗೊಂದು ಅನ್ಯಾಯ ತನಿಖೆ, ಇವ್ರಿಗೊಂದು ತನಿಖೆ ಕೊಡ್ತೀರಿ. ಅವ್ರಿಗೊಂದು ಅನ್ಯಾಯ, ಇವ್ರಿಗೊಂದು ಅನ್ಯಾಯ.
ಒಂದು ಅರ್ಜಿ ಕೊಟ್ಟಿದ್ದೇವೆ. ಏನಂದರೆ, ನಮ್ಮ ಮರ್ಕಲ್ ಗ್ರಾಮ ಪಂಚಾಯತಿಯ ಅಭಿವೃದ್ಧಿಗಂತ ಉಮೇಶ್ ಜಾಬರನ್ನು CS ಅವರು ಸಸ್ಪೆಂಡ್ ಮಾಡಿದ್ದಾರೆ. ಆ ಸಸ್ಪೆಂಡ್ ಮಾಡೋದ ಮೂಲ ಉದ್ದೇಶ ಏನಂದರೆ, ನಾವು ಹೋದ ತಿಂಗಳ 19ನೇ ತಾರೀಕು ನಮ್ಮ ಪಂಚಾಯತ್ ವತಿಯಿಂದ ಹಾಗೂ ಗ್ರಾಮಸ್ಥರ ವತಿಯಿಂದ ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಮುಂದೆ ಗಾಂಧಿ ಪುರಸ್ಕಾರ ಅನ್ನೋದು ನಮ್ಗೆ ಬರಬೇಕಾಗಿತ್ತು ಮರ್ಕಲ್ ಪಂಚಾಯತ್ಗೆ. ಅದು ಕೈ ತಪ್ಪಿ ಏನಾದರೂ ಏನು ಅಧಿಕಾರಿಯನ್ನು ತಾವು ಇನ್ಸ್ಪೆಕ್ಷನ್ ಮಾಡಿ ಕೊಟ್ಟರಿ, ಅಧಿಕಾರಿ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಸಲ ನಮ್ಗೆ ಸಿಗಬೇಕಾಗಂತ ನಾವು ಧರಣ ಮಾಡಿದೆವು. ಆ ಧರಣ ಮಾಡಿದೋಸ್ಕರ ಅನ್ನೋದನ್ನು ಇದು ಇಟ್ಕೊಂಡು ಅದು ಒಂದು ಉದ್ದೇಶಪೂರ್ವಕವಾಗಿ ಆ ಧರಣ ಹ್ಯಾಂಗೆ ಮಾಡ್ಲಕ್ಕೆ ಈ PDOನೇ ಮಾಡ್ಲಕ್ಕೆ ಹಚ್ಚಾರ ಅಂತ ಹೇಳಿ ಈಗ ಏನಾಗುತ್ತೆ, ನಾವು ಏನೂ ಇಲ್ಲದೆ ಕಾರಣ ಇಲ್ಲ ಸಲ್ಲದೆ ಏನು ಇಲ್ಲದೆ ಬೇರೆ ಯಾವುದೋ ಒಂದು ಹಚ್ಚಿ ಉದಾಹರಣೆಗಳನ್ನು ಕೊಟ್ಟು ಏನಾದರೂ ನಮ್ಮ ಉಮೇಶ್ ಜಾಬರ್ಗೆ ಸಸ್ಪೆಂಡ್ ಮಾಡ್ಯಾರ. ಒಂದು ವಾರದಾಗ ಇವರು ವಾಪಸ್ ತಗೊಂಡಿಲ್ಲ, ಹಿಂದಕ್ಕೆ ಪಡಬೇಕು. ಮತ್ತು ಅದೇ ಪಂಚಾಯತ್ಗೆ ಏನಾದ್ರು ಅವರು ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಹಾಗಾದ್ರೆ ಒಂದು ವೇಳೆ ಮಾಡಿಕೊಡಲಿಲ್ಲ ಅಂದರೆ ಮತ್ತೆ ಪುನಃ ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಮುಂದೆ ಮತ್ತೆ ಧರಣ ಮಾಡಲಾಗೆಂದು ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ಅದೇ ರೀತಿ ಮತ್ತೆ ಏನಾದ್ರು ಬೀದರ್ ಅವರ ರಸ್ತೆ ಬಂದ್ ಮಾಡಿ ಕೂಡ ಈ ಹೋರಾಟ ನಾನು ಮುಂದುವರಿಸ್ತೇನೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಕೇಳಿಕೊಳ್ತೇನೆ. ಹಾಂ, ಅದೇ ಅವರು ಈಗ ಅರ್ಜಿ ಅವ್ರು 8 ತಿಂಗಳು ಕೊಟ್ಟಾರ, ಕಂಪ್ಲೀಟ್ ಕೊಟ್ಟಾರ. 8 ತಿಂಗಳ ತನಕ ಏನು ಮಾಡಿದ್ರಪ್ಪ ನೀವು? 8 ತಿಂಗಳು ಹಾಗೆ ಅರ್ಜಿ ಆದರೂ ಇದು ಮಾಡಿದ್ದು ಕೈ ತೊಗೊಂಬೋದಿತ್ತು. ನಾವು ಧರಣ ಮಾಡಿದ ಬಾದ ಯಾಕೆ ಅರ್ಜಿ ಬಂತದು? ಅದು ಬಿಟ್ಟಾಗಿದ್ದ ಅರ್ಜಿಗೆ 8 ತಿಂಗಳ ಕೆಳಗೆ ಬಿಟ್ಟಾಗಿದ್ದ ಅರ್ಜಿಗೆ ನೀವು ನಾವು ಧರಣ ಮಾಡಿದ ಮರುದಿನ ಇನ್ಸ್ಪೆಕ್ಷನ್ ಮಾಡ್ತೀರಿ ಅಂದ್ರೆ ಅದೇನು ಉದ್ದೇಶ? 8 ತಿಂಗಳ ತನಕ ಏನು ಮಾಡಿದ್ರಿ ನೀವು? ಆವಾಗೆ ಮಾಡೋದಿತ್ತು ಮತ್ತು ಇನ್ಸ್ಪೆಕ್ಷನ್ ಮಾಡೋದು ಆವಾಗ ನೀವು ಕ್ರಮ ಕೈಗೊಳ್ತೀರಿ, ನಾವೇನು ಬೇಡ ಅಂತಿಲ್ಲ. ಇಲ್ಲ, ನಾವು ಧರಣ ಮಾಡಿದ ಮರು ದಿವಸ ನೀವು ಇನ್ಸ್ಪೆಕ್ಷನ್ ಕಳಿಸ್ಕೊಡ್ತೀರಿ, ಅದು ಏನೇ ಉದ್ದೇಶಪೂರ್ವಕ ಮಾಡ್ಯಾರ. ಪಂಚಾಯತ್ ಅಂತ PDO ವಜಾ ಮಾಡ್ಯಾರ.
ಅದನ್ನು ಹೇಳ್ತೀವಿ ಕೇಳಿ. ಗಾದ್ಗಿ ಪಂಚಾಯತ್ ಪಿಡಿಒ, ನಮ್ಮ ಪಿಡಿಒ ಉಮೇಶ್ ಜಾಬ್ ಅವರು 15 ದಿವಸ ಲೀವ್ ಹಾಕಿರು. ಆ ಜಾಗಕ್ಕ ಗಾದ್ಗಿ ಪಿಡಿಒ ಅವರಿಗೆ ಇಲ್ಲಿ ಕೊಟ್ಟಿರು ಚಾರ್ಜ್. ಆವಾಗಿನ ಮರ್ಕಲ್ ಕೊಟ್ಟರು. ಅವ್ರ 15 ದಿವಸದಾಗ ಇಲ್ಲಿಗಲ್ ಖಾತಾ ಅವ್ರು ತೆಗ್ದಾರ. ಅವ್ರು ತೆಗ್ದಾರ, ಅವ್ರಿಗೆ ಆಗ್ಲಿ, ನಾವು ಬೇಡ ಅಂತ ಅಲ್ಲತ್ತಿಲ್ಲ. ಅವ್ರು ತೆಗ್ದಾರ, ಅವ್ರಿಗೆ ಆಗ್ಲಿ. ಇವ್ರು ಏನು ಮಾಡಲ್ದೆ ಇವ್ರಿಗೆ ಯಾಕಪ್ಪ? 15 ದಿವಸ ಅವ್ರು ಚಾರ್ಜ್ ತಗೊಂಡ್ರೆ ಅವ್ರು ಮಾಡ್ಯಾರ, ಅವ್ರಿಗೆ ಆಗ್ಲಿ. ಇವ್ರು ಏನು ಮಾಡಿಲ್ಲ, ಇವ್ರು ಯಾಕೆ ಮಾಡ್ತೀರಿ ನೀವು? ಅವ್ರು ಯದಲಾಪುರ ಪಂಚಾಯತ್ ಅವ್ರದ್ದು ಅದು ನಮ್ಗೆ ಗೊತ್ತಿರೋದು. ಅವ್ರಿಗೆ ಆ ಪಿಡಿಒ ಅವ್ರ ಸಂಬಂಧ. ನಮ್ಮ ಪಂಚಾಯತ್ ಏನಾಗ್ಯದ, ಅದು ಏನಾದ, ನಾವು ಸದಸ್ಯರಿದ್ದೇವು. ಆ ಪಂಚಾಯತ್ ಏನಾಗ್ಯದ ಏನಿಲ್ಲ ಅದು ನಮ್ಗೆ ಗೊತ್ತದ. ಸಿಯಾಸೆಟು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡಿ ಕೊಟ್ಟಿದ್ದೆವು. ಏನು ಪಂಚಾಯತ್ ಮತ್ತು ಬಾಡಿ ಅದಕ್ಕದ, ಬಾಡಿಗೆ ಏನು ಪವರ್ ಇಲ್ಲ ಅನ್ನೋದಕ್ಕ?
ಜಿಬಿ ಮೀಟಿಂಗ್ ಆಗಿಲ್ಲ ಅಂತ ಹೇಳ್ತಾ
ಜಿಬಿ ಮೀಟಿಂಗ್ ಆಗಿದೆ, ನಮ್ಮಲ್ಲಿ ಕಾಪಿ ಅದ. ಜಿಬಿ ಮೀಟಿಂಗ್ ಕಾಪಿ ಆಗಿ ತೋರಿಸಿದೇವು. ಜಿಬಿ ಮೀಟಿಂಗ್ ಪ್ರೊಸೀಡಿಂಗ್ ಅದ.
ಒಂದೇ ವರ್ಷದ ನಾಲ್ಕೇ ಸಲ ಆಗಿದೆ.
ಏನು?
ಕೇವಲ ನಾಲ್ಕೇ ಸಲ ಆಗಿದೆ.
ಸರ್, ಪಂಚಾಯತ್ ಮೀಟಿಂಗ್ ಯಾರು ಕರಿಬೇಕು? ಪಿಡಿಒ ಕರಿಬೇಕೇನು? ಅಧಿಕಾರಿ ಯಾರಿಗದ ಪಂಚಾಯತ್ ಮೀಟಿಂಗ್ ಕರೆಯೋದು? ಅಧ್ಯಕ್ಷರಿಗದ. ಅಧ್ಯಕ್ಷರು ಪಿಡಿಯೋರಿಗೆ ಹೇಳಿದ್ರ ಪಿಡಿಯೋರು ಸಭೆ ಕರೀತಾರ. ಪಿಡಿಯೋರಿಗೆ ಸಭೆ ಕರೆಯೋ ಅಧಿಕಾರ ಇಲ್ಲ. ಅದು ಅಧ್ಯಕ್ಷರು ಹೇಳ್ಬೇಕು ಪಿಡಿಯೋರಿಗೆ ಸಭೆ ಕರೀರಿ ಅಂತ. ಆ ಅಧ್ಯಕ್ಷರಿಗೆ ಅದ. ಅಧ್ಯಕ್ಷರಿಗೆ ಅವ್ರು ಏನ್ ಮಾಡ್ತಾರ? ಅಧ್ಯಕ್ಷರು ಎಷ್ಟು ಸಭೆ ಕರೀತಾರ ಅಷ್ಟು ಪಿಡಿಯೋರಿಗೆ ಸಭೆ ಕರೀತಾರ. ಪಿಡಿಯೋರಿಗೆ ಸಾಮಾನ್ಯ ಸಭೆ ಕರೆದ್ರೆ ಸಂಬಂಧ.
ಸದಸ್ಯರೆಲ್ಲ ಅಧ್ಯಕ್ಷರು ಕೇಳಿಲ್ಲ, ಯಾಕೆ ಜಿಬಿ ಮೀಟಿಂಗ್ ಮಾಡತ್ತಿಲ್ಲ ಯಾಕೆ?
ಹೇಳಿದೆವು, ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿದ್ರು ಸರ್. ಯಾಕೆ ಮಾಡ್ರಿ ಅಂತ ಹೇಳಿದೆವು, ನಾಲ್ಕೈದು ಸಲ ಹೇಳಿದೆವು, ಮಾಡಿಲ್ಲ. ಅದಕ್ಕೆ ಅದು ಅಧ್ಯಕ್ಷರು ಬಿಟ್ಟಿರೋದು. ಪಿಡಿಒ ಏನ್ ಮಾಡ್ತಾರೆ? ರೆಸ್ಪಾನ್ಸ್ ಪಿಡಿಒ ಅವರು. ಮುಂದೆ ಒಂದು ವಾರದಾಗ ಏನು ಸಸ್ಪೆಂಡ್ ಆದ ಹಿಂದೆ ತಗೋಬೇಕು ಮತ್ತು ಪುನಃ ಮರ್ಕಲ್ ಗ್ರಾಮ ಪಿಡಿಒ ಅವರು ಕೆಲಸ ಮಾಡಕ್ಕೆ ಅನುವು ಮಾಡ್ಕೊಡ್ಬೇಕು. ಹಾಗಾದ್ರೆ ಮಾಡಲಿಲ್ಲ ಅಂದ್ರೆ ಒಂದ್ ವೇಳೆ 2 ದಿವಸ ಮತ್ತೆ ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಮುಂದೆ ಧರಣ ಹಾಕ್ತೇವೆ ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೇವೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಖಲೀಮಾ ಗುಪ್ತಾ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ, ಮರ್ಕಲ್.
ಈಗ ನಮ್ದು ಇವರು
ನಮ್ಮಲ್ಲಿ ವಿಶ್ವಾಸನೇ ಹೊರಟೋಯ್ತದು.
ನಾವು ಎಲ್ಲರೂ ಸಾಚಾರ ಅಂತ ಹೇಳಕ್ಕಾಗಲ್ಲ. ನಾವು ಏನು ಹೇಳ್ತಾ ಇದ್ದೀವಿ CS sir ಅಂದ್ರೆ, ಸೂಕ್ತವಾದ ತನಿಖೆ ಮಾಡ್ರಿ. ಇದು ಏನು ಮಾಡಿದ್ದಾರೆ ಅಂದ್ರೆ, ಅವ್ರನ್ನ ಟಾರ್ಗೆಟ್ ಮಾಡಿ ಮಾಡಿದ್ದಾರೆ. ಅವ್ರಿಗೆ ಟಾರ್ಗೆಟ್ ಮಾಡಿ ಸಸ್ಪೆಂಡ್ ಮಾಡಿದ್ದಾರೆ. ಅವ್ರು ನಮ್ಮ ಉಮೇಶ್ ಜಾಬಾ ಅವ್ರು ಏನು ಕೆಲಸ ಮಾಡಿದ್ದಾರೆ, ಅಲ್ಲಿ ನಮ್ಮ ಸುತ್ತಮುತ್ತಲಿನ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಶ್ಲಾಘನೀಯಾದಂಥ ಕೆಲಸ ಮಾಡಿದ್ದಾರೆ. ಪಿಡಿಒಗಳು ಎಲ್ಲಿ ತಾರೀಫ್ ಮಾಡಿಸ್ಕೊಬಲ್ರಿ, ನೀವೆಲ್ಲ ನೋಡ್ತಾ ಇದ್ದೀರಿ. ಪಿಡಿಒಗಳು ಸಸ್ಪೆಂಡ್ ಆಗೋದ್ರಾಗ ಫೇಮಸ್ ಅರ, ಖರೆ ಇವ್ರು ಪ್ರಶಸ್ತಿ ಪಡೆದಾರ. ಅಂತ ಮನುಷ್ಯ ಹೆಂಗೆ ತಪ್ಪು ಮಾಡ್ತಾನ? ಇವರ ಒಂದು ಕಾಲಾವಧಿಯಲ್ಲಿ ಇವರು ಕೆಲಸ ಮಾಡುವಾಗ ನಮ್ಮ ಗಾದ್ಗಿಯ ಒಬ್ಬರು PUD ಏನಪ್ಪ ಅಂದ್ರೆ ಇನ್ಚಾರ್ಜ್ ತಗೊಂಡಿರ್ತಾರೆ. ಆ ಇನ್ಚಾರ್ಜ್ ತಗೊಂಡಿದ್ದಾಗ ಈ ಒಂದು ಕೆಲಸ ಆಗಿದೆ. ಹಾಗಾಗಿ ಅವರ ತಪ್ಪು ಅಂದರೆ ಅದು ಯಾರೋ ತಪ್ಪು ಮಾಡಿದ್ದು ಇವರಿಗಾಗಿದೆ. ಹಾಗಾಗಿ ಇನ್ನೊಂದ್ಸಲ ಸೂಕ್ತವಾದ ತನಿಖೆಯನ್ನು ಮಾಡಿ ನಮ್ಮ ಉಮೇಶ್ ಜಾಬ ಅವರನ್ನು ಮತ್ತೆ ನಮ್ಮ ಸ್ಥಳಕ್ಕೆ, ನಮ್ಮ ಗ್ರಾಮಕ್ಕೆ ತಂದು ನಮ್ಮಲ್ಲಿ PDO ಆಗಿ ಅವ್ರಿಗೆ ನೇಮಕ ಮಾಡಿಸ್ಬೇಕು. ಆಮೇಲೆ ನಮ್ಮ ಕೆಲಸಗಳು ಮತ್ತು ಇನ್ನೂ ಸ್ವಲ್ಪ ಕೆಲಸ ಉಳಿದಿವೆ. ನಮ್ಮ ಗ್ರಾಮಗಳಲ್ಲಿ ತುಂಬ ಸುಂದರವಾದ ಸ್ವಚ್ಛವಾದಂಥ ಕೆಲಸಗಳಾಗ್ತಾ ಇವೆ. ಇಲ್ಲ ಅಂದರೆ ನೀವು ಅವರನ್ನು ವಾಪಸ್ ತಗೊಳ್ಳಿಲ್ಲ ಅಂದರೆ ಕೇವಲ ಇನ್ನೊಂದು 8 ದಿವಸದಲ್ಲಿ ನಾವು ಜಿಲ್ಲಾ ಪಂಚಾಯಿತಿಯ ಗೇಟಿಗೆ ಬೀಗ ಹಾಕಿ ಇಲ್ಲಿ ಧರಣಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಮ್ಮ ಎಲ್ಲ ಸಂಘಟನೆಗಳ ಮುಖಾಂತರವಾಗಿ ನಾನು ತಿಳಿಸ್ತೇನೆ ನಿಮಗೆ.
ಇಲ್ಲ, ವಿನಾಕಾರಣ ಒತ್ತಡ ಹಾಕ್ತಾ ಇದಾರೆ ಅಂತಿದ್ದಾರೆ.
ಇಲ್ಲ, ಒತ್ತಡ ಹಾಕ್ತಾ ಇಲ್ಲ.
ಈಗ ಅವ್ರವ್ರ ಕೆಲಸ ಅವ್ರಿಗೆ ಕರೆಕ್ಟ್ ಅನಿಸ್ತದೆ, ನೀವು ಮಾಡಿದ್ ನಿಮಗೆ ಸರಿ ಅನಿಸ್ತದೆ, ನಾವು ಮಾಡಿದ್ ನಮಗೆ ಸರಿ ಅನಿಸ್ತದೆ. ಆದ್ರೆ ಕಾನೂನು ರೀತಿಯಾಗಿ ಸೂಕ್ತವಾದ ಕ್ರಮ, ಇನ್ನೊಂದು ತಂಡವನ್ನು ರಚಿಸ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅದಕ್ಕೆ CS ಸಾಹೇಬ್ರೆ ನೇರವಾಗಿ ಹೋಗಿ ಅದ್ರ ಬಗ್ಗೆ ತನಿಖೆ ಮಾಡಿ ಅದನ್ನ ಸರಿಪಡಿಸ್ಲಿ ಅಂತ ಹೇಳ್ತೀವಿ.
ಅಲ್ಲ ಸರ್, ಈಗ ಆಬ್ಸೆಂಟ್ ಇದ್ದಾಗ ಆಗಿರಂದ್ರೆ ಅವ್ರಿಗೆ ಗೊತ್ತಿರ್ತದಲ್ಲ ಸರ್, ಆಬ್ಸೆಂಟ್ ಯಾವಾಗಿದ್ರು, ಅವಾಗ ಯಾರು ಇನ್ಚಾರ್ಜ್ ತಗೊಂಡಿದ್ರು?
ಅದೇ ಸೂಕ್ತ ಕ್ರಮ, ಸೂಕ್ತವಾದಂತ ತನಿಖೆ ಅದೇ ಮಾಡ್ರಿ ಅಂತ ಹೇಳ್ತಾ ಇರೋದು.
ಯಾರ ಅವಧಿ?
ನಾವು ನಮ್ಮ ಜಾಬಾ ಸಾಹೇಬ್ರು ಅಂದ್ರೆ ನಮ್ಗೆ ನಾವು ಅವ್ರು ಬಿ ತಪ್ಪಿದ್ರು ಅವ್ರು 100% ಸಸ್ಪೆಂಡ್ ಮಾಡಿ, ಅಲ್ಲಿ ತಪ್ಪು ಯಾರ್ದದ ಅಂತೇಳಿ ಮೊದಲು ಹುಡುಕ್ರಿ, ಅದ್ರ ಬಾದ್ ನೀವು ಕಾನೂನು ರೀತಿಯಾದಂತ ಕ್ರಮ ಕೈಗೊಳ್ರಿ. ಈಗ ಅವ್ರು ನಮ್ದು ಒಂದು ಇದ್ರ ಸಲುವಾಗಿ ಧರಣಿ ಕುಂತಾಗ ಟಾರ್ಗೆಟ್ ಮಾಡಿ ಅದು ಯಾಕೆ ನೀನು ಆ ಧರಣಿ ಮಾಡಿಸ್ದಿ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಸಸ್ಪೆಂಡ್ ಮಾಡ್ತಾರೆ. ಆ ರೀತಿ ಆಗ್ಬಾರ್ದು. ಕಾನೂನಿನಲ್ಲಿ ಎಲ್ಲರಿಗೂ ಸಮಾನವಾದ ಒಂದು ಹಕ್ಕಿದೆ, ಆ ಹಕ್ಕು ನಮ್ಮ ಜಾಬಾ ಸಾಹೇಬ್ರಿಗೂ ಸಿಗಲಿ ಅಂತ ಹೇಳಿ ನಾನು ಹೇಳ್ತೀನಿ ಅಷ್ಟೇ.
ರೈಟ್, ನಿಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ DS, ಕನ್ನಡಿಗರ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ ನಾನು.
ರೈಟ್.
ಇದ್ರಲ್ಲಿ ಮಾಡ್ತಿರ್ಬೋದು, ಯಾಕಂದರೆ ನಾವು ಈಗ ಯದ್ಲಾಪುರ್ PDO suspend ಮಾಡಿದ್ವಿ, ಘಾಟ್ಕಿ PDO ಕೂಡ ಸಸ್ಪೆಂಡ್ ಮಾಡಿದ್ವಿ, ವಿವಿಧ ತನಿಖೆಯಲ್ಲಿ ಸಸ್ಪೆಂಡ್ ಆಗಿದ್ದಾರೆ. ಈಗ ನಾನು ಈ ಥರ ಲೆಟರ್ ಮೇಲೆ ಒಬ್ಬ ಸಾಬೀತಾಗಿರೋ ಕೇಸಲ್ಲಿ ನಾನು ವಾಪಸ್ ಕೈಗೊಳ್ಳಿದ್ರೆ ಮತ್ತು ಎಲ್ಲ PDOಗೆ ನಾನು ಆ್ಯಕ್ಷನ್ ತಗೊಳ್ಳೋಕ್ಕಾಗಲ್ಲ. ಮತ್ತೆ
ಮರ್ಕಲ್ ಗ್ರಾಮಸ್ಥರು ಸರ್ ಒಂದು ಕಡೆ ರಸ್ತೆ ರೋಕೋ ಮಾಡ್ತೀವಿ ಅಂತ ಜನರು ಹೇಳ್ತಾ ಇದ್ದಾರೆ ಸರ್, ಇದಕ್ಕೇನು ಹೇಳ್ತೀವಿ?
ಈಗ ನಾವು ಸಾಬೀತಾಗಿದೆ, ನಾವು ಉಪ ಕಾರ್ಯದರ್ಶಿ ಅವ್ರು ಖುದ್ದಾಗಿ ತನಿಖೆ ಮಾಡಿರೋದು ಕೇಸಲ್ಲಿ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ. ಯದ್ಲಾಪುರ್ ಪಂಚಾಯತ್ PDO ಮೇಲೆ ಕೂಡ ಆ್ಯಕ್ಷನ್ ತೊಗೊಂಡಿದ್ದೀವಿ. ಎಲ್ಲರೂ ನಾಳೆ ಪ್ರತಿಭಟನೆ ಮಾಡಿ ನಮ್ಮ ಪಂಚಾಯತ್ PDO suspension ವಾಪಸ್ ಕೈಗೊಳ್ಳಿ ಅಂದರೆ ನಾವು ಯಾವ PDO ಮೇಲೆ ಕ್ರಮ ಕೈಗೊಳ್ಳೋಕೆ ಕಷ್ಟ ಆಗುತ್ತೆ. ಮತ್ತೆ
ಸರ್, ಇನ್ನೊಂದು ಗಾಂಧಿ ಪುರಸ್ಕಾರಕ್ಕೆ ಏನೆಲ್ಲ ಅರ್ಹತೆ, ಒಂದು ಪಂಚಾಯತ್ ಪಡಿಬೇಕಾದ್ರೆ ಏನೆಲ್ಲ ಅರ್ಹತೆ ಇರಬೇಕು? ಈಗ ಬರೋರ್ಗೆ ನೋಡಿ ಕೊಡ್ತಾ ಇದ್ದಾರೆ, ಏನೆಲ್ಲ ಅರ್ಹತೆಗೆ ಅನುಗುಣವಾಗಿ?
ಅದರಲ್ಲಿ ಒಂದು ಫಾರ್ಮ್ಯಾಟ್ ಇದೆ. ಫಾರ್ಮ್ಯಾಟಲ್ಲಿ ಪಂಚಾಯತಿಯವ್ರು ಏನೇನು ಕೆಲಸ ಮಾಡಿದಾರೆ ಅದು ತುಂಬಬೇಕು, ಅದು ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡಬೇಕು. ಆಮೇಲೆ ಅದ್ರದ್ದು ಇವ್ಯಾಲ್ಯೂಯೇಷನ್ ಆಗುತ್ತೆ. ಇವ್ಯಾಲ್ಯೂಯೇಷನ್ ಆದಮೇಲೆ ಇಲ್ಲಿಂದ ಶಿಫಾರಸು ಹೋಗುತ್ತೆ. ಸೊ ಇವ್ಯಾಲ್ಯೂಯೇಷನ್ಗಾಗಿ ನಾವು ಕೆಲವೊಂದು ತಂಡಗಳು ಮಾಡಿರ್ತೀವಿ. ಪ್ರತಿ ತಾಲೂಕಾಗೆ EO, ಒಬ್ಬರು ಜಿಲ್ಲಾ ಮಟ್ಟದ ಅಧಿಕಾರಿ ಮತ್ತು ಅಲ್ಲಿ ಏನೋ ಒಬ್ಬರು ಅಧಿಕಾರಿ ತಂಡ ಮಾಡಿರ್ತೀವಿ. ತಂಡ ಪ್ರಕಾರ ಅವರು ವರದಿ ಸಲ್ಲಿಸ್ತಾರೆ, ಆ ವರದಿ ಪ್ರಕಾರ ನಾವು ಶಿಫಾರಸು ಮಾಡ್ತೀವಿ.